ಎಣ್ಣೆ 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 ಎಣ್ಣೆ.
ಇಲ್ಲ, ಅವ್ರ ಅಷ್ಟು ದೌಡ್ ಊದುದಿಲ್ಲ ನೀವು.
ಕಂಟಿನ್ಯೂ ಓದ್ರಿ, ಬಿಡ್ಬೇಡ್ರಿ. ಹಾ, ಬಿಡಂಗಿಲ್ಲ, ಏಕ ಊದ್ಬೇಕ್ರಿ.
ಕಂಟಿನ್ಯೂ
ಏ, ಬಿಡಂಗಿಲ್ಲ.
ಈ ಕಡೆ ಹೋಗ್ಬಾ, ಈ ಕಡೆ ಹೋಗ್ಬಾ.
ಏ,
ಬಿಡಕತ್ತಿ, ನಾನು ಇಲ್ಲಿ ಬಿಟ್ಟಿನ.
ಮೂರ್ ಸೆಕೆಂಡ್ ಅಷ್ಟೇ ಬಿಡುವಾಗ.
ಹೋಗ್, ಕಂಟಿನ್ಯೂ ಹೋಗ, ಹೋಗ, ಬಿಡ್ಕರ್ಮಿಲ್ಲ, ಹೋಗ್ಬೇಕು, ಹೋಗ್ಬೇಕು, ಏನಾಗಲ್ಲ.
ಏ, ಏನಾಗಲ್ಲ, ಬರ್ರನ್ ಊದಿ ಕೈ ಬಿಟ್ಬಿಡ. ನಾ ಏಳು ಮಟ್ಟ ಊದು.
ಬಿಡಕತ್ತಿ.
ಕೈ ಬಿಟ್ಟಿ, ಕೈ ಬಿಡ್ಬೇಡ.
ಹಂಗಿಲ್ಲ, ಇಲ್ಲಿ ನೋಡಿಲ್ಲ, ಒಂದ್ ನಿಮಿಷ.
ಹಲೋ, ಫೋನ್ ಕಂಪ್ಲೀಟಾ?
ಏನಾಗಲ್ಲ, ಏನಾಗಲ್ಲ, ಸಾಯಂಗಿಲ್ಲ. ಏಯ್, ನನ್ ಕಾಲ್ ಬೇಡದಿಲ್ಲ, ಊಬೇಕಟ ನೀವು ಹೋಗ್ತಿ ಇಲ್ಲ ಅಂತ ಹೇಳ.
ಮತ್ತೆ ಬ್ಲಡ್ ಆಯ್ತಂತೆ ಅಂತ
ಏ, ಹೋಗ.
ಬ್ಲಡ್.
ಅಣ್ಣ ಸ್ವಲ್ಪ
ಮಂದಿ ಜನ.
ಅಣ್ಣ.
ಏನ ಬರೇ ತಗೋಬೇಡ.
ಚೆನ್ನಪ್ಪನ, ನನ್ನ ಫೋನಿಗೆ ಕಾಲಿಂಗ್ ಮಾಡ್ಬೇಡ.
ಬರ್ರಿ ಅಪ್ಪ.
ಎಣ್ಣೆ ಎಣ್ಣೆ ಈ ಕಡೆ ಬಾ ಅಣ್ಣ.
ನಾನು ಸಿಟ್ಟು ಹತ್ತಿ ನಿಮ್ಮನ್ನ ಕಾಲ್
ಎಣ್ಣೆ.
ನನ್ನ ಫೋನ್ ನಿನ್ ಕಡೆ ಐತೆನಾ?
ಏ, ಆ ಕಡೆ ಹೋರು.
ರೊಕ್ಕ ಬೇಡ. ವಾಟರ್ ರೂಮ್ ಅಂತ.
ಕಳಿಸ್ತೀವಿ, ಕಳಿಸ್ಬಿಡ್ತೀವಿ. ಹಂಗ್ ಮಾಡ್ಬಾರ್ದ್ರಿ. ಅವ್ರ ಗಾಡಿಯಲ್ಲಿ ಹೋದ್ರಿ ಹೋದ್ರಿ. ಬಾಯ್ ಇಡು, ಕರೆಕ್ಟ್.
ಬೇಡ.
ಮತ್ತೆ ಕಂಟಿನ್ಯೂ.
ಎಣ್ಣೆ ಎಣ್ಣೆ ಸೈಡ್ ಸೈಡ್ ಎಣ್ಣೆ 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 ಸೈಡ್ ಸೈಡ್.
ಕಾಲ್ ಬರ್ತಾನ, ಕಾಲ್ ಬರ್ತಾನ, ಮಾಡ್ಬಾರ್ದು.
ಊರಾಗ
ತರಿಸ್ರಿ, ಅಲ್ಲಿ ಹಾಕಂಗಿಲ್ಲ.
ಮತ್ತೆ ಇಲ್ಲಿ ಯಾರು ಸಾದ್ರ ಮಾವ್ರ ಅದ್ರ ಆಕಾರ ಯಾರಾದ್ರ?
ಇಲ್ಲಿ ಹಾಕ್ಬೇಕು. ನೀ ತರ್ಸಪ್ಪ ಅದನ್ನ ನೀನ್.
ಫೈನ್ ಕಟ್ತೀನಿ ಅಂತ ಹೇಳ್ತೀನಲ್ಲ ನಾನು.
ತರಿಸಿ ಹಾಕೊಂಡು ಆಮೇಲೆ ಫೈನ್ ಕೊಡ್ತೀವಿ.
ಆಮೇಲೆ ಯಾಕ್ ನಾನ್ ಹಾಕಿನ, ಆಮೇಲೆ ಯಾಕ್ ನಾನ್ ಫೈನ್ ಕಟ್ಲಿ? ಈಗ ಒರಿಜಿನಲ್ ತಂದ್ಮೇಲೆ ಫೈನ್ ಹಾಕ್ತೀನಿ ನಾನು.
ಡಾಕ್ಯುಮೆಂಟ್ ತೊಗೊಂಬರ್ರಿ, ಗಾಡಿ ಡಾಕ್ಯುಮೆಂಟ್ ತೊಗೊಂಬರ್ರಿ.
ಪೇಪರ್ ತೊಗೊಂಬನ್ನಿರಲ್ಲ.
ಮಿರರ್ ಒಂದಿಲ್ಲ, ಮಿರರ್.
ಸರಿ, ಅದ ಡಿ
ನಾವು ಕಟ್ತೀವಿ ಆಯ್ತಾ? ಸುಮ್ಮನೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ.
ಟೈಮ್ ವೇಸ್ಟ್ ಮಾಡಕ್
ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ.
ನೀನು ನಮ್ಮ ಟೈಮ್ ವೇಸ್ಟ್ ಮಾಡತ್ತೆ.
ಮತ್ತೆ ಆಗಲ್ಲ ಹೇಳಕತ್ತಿ. ನೋಡ್ರಿ, ನಮ್ ಗಾಡಿಗೆ ಏನಿಲ್ಲ, ಎಲ್ಲ ಫೈನ್ ಹಾಕ್ರಿ ಆಯ್ತಾ? ಸುಮ್ಮನೆ ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ. ಏನ್ ಹಂಗ್ ಮಾತಾಡಿದ್ರೆ?
ಕೋರ್ಟ್ ನೋಟಿಸ್ ಕೋರ್ಟ್ ನೋಟಿಸ್ ಕೊಡ್ರಿ. ಕೋರ್ಟ್ ನೋಟಿಸ್ ಕೊಟ್ಟು ಡಿಟೈನ್ ಮಾಡ್ರಿ. ಕೋರ್ಟ್ ಅಲ್ಲಿ ಹೋಗಿ ದಂಡ ಕಟ್ಕೊಂಡು ಇದನ್ನ ಜಡ್ಜ್ ಮುಂದೆ ಹೇಳ್ಬಾರಪ್ಪ ನೀ. ಹಿಂಗ್ ನಂಗೆ ಗಾಡಿ ಟೈಮ್ ವೇಸ್ಟ್ ಮಾಡ್ಬಿಡ್ರಿ ಅಂತ ಜಡ್ಜ್ ಹೇಳಿ.
ಎಲ್ಲ ಬರ್ರಿ, ಯಾವ ಎಲ್ಲ ಬರ್ರಿ ಬರ್ರಿ. ಏ, ನೀವು ಬರ್ರಿ. ಬರ್ರಿ.
ಊರಿಗೆ ಹೋಗ, ಯಾಕೆ ನಿಂತಿರಿ ಊರಲ್ಲಿ? ಏನ ಇಲ್ಲೇನ ಇದು ನಡೆಯಂತಿಲ್ಲ ಆಟ.
ಚಾವಿ ತೊಗೊಂಬಂದು ಹೇಳೈತಿ ತೊಗೊಂಬಂದು ಕೇಳ ಬಾಸ್ಮ್ಯಾಗ ಹಚ್ಚ.
ದಾದಾಪೀರಿಗೆ ಹೇಳಿ ಕಳಿಸಿ ಬರ್ರಿ.
ನಮ್ಮ.